Hey guys, welcome back to the channel. ಮೊದಲನೇದಾಗಿ ನಮ್ಮ ಡೀನ್ ಆಂಬ್ರೋಸ್ ಅಂದ್ರೆ ಜಾನ್ ಮಾಕ್ಸ್ಲಿ ಬಗ್ಗೆ ಮಾತಾಡೋದಾದ್ರೆ, ನಿನ್ನೆ ನಡೆದಂತಹ ಎ ಡಬ್ಲ್ಯೂ ಡೈನಮೈಟ್ ಅಲ್ಲಿ ನಮಗೆ ಜಾನ್ ಮಾಕ್ಸ್ಲಿ ಅವರ ರಿಟರ್ನ್ ನೋಡೋದಕ್ಕೆ ಸಿಗುತ್ತೆ. ಅಂಡ್ ರಿಟರ್ನ್ ಆಗಿದ ಕೂಡಲೇ ಅವರು ಎ ಡಬ್ಲ್ಯೂ ಕಂಪನಿಯ ಕಮೆಂಟ್ರಿ ಟೀಮ್ನ ಟೋನಿ ಶಿಯೋವನ್ ಅವರ ಜೊತೆ ಒಂದು ಸೆಗ್ಮೆಂಟ್ ಅಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಸೊ ಅವರು ಆ ಒಂದು ಸೆಗ್ಮೆಂಟ್ ಅಲ್ಲಿ ಟೋನಿ ಅವರಿಗೆ "This is not your company" ಅನ್ನೋ ಒಂದು ಪ್ರೋಮೋನ ಕಟ್ ಮಾಡಿ ಅಲ್ಲಿಂದ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಲಿಟರಲಿ ಗಾಯ್ಸ್, ಇದಾದ್ಮೇಲೆ ಫ್ಯಾನ್ಸ್ಗಳು ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ಅಂಡ್ ಅದೇ ರೀತಿ ಅಪ್ಡೇಟ್ಗಳು ಬರೋದಕ್ಕೆ ಶುರು ಆಗಿದೆ. ಆ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಮ್ಮ ಜಾನ್ ಮಾಕ್ಸ್ಲಿ ಅವರ ಪ್ರಕಾರ ಎ ಡಬ್ಲ್ಯೂ ಕಂಪನಿಯ ಓನರ್ ನಮ್ಮ ಟೋನಿ ಖಾನ್ ಅಲ್ಲ, ಬದಲಿಗೆ ನಮ್ಮ Shane McMahon. So A W company ಅವರು ಶೇನ್ ಮಿಕ್ಮ್ಯಾನ್ ಅವ್ರನ್ನ ಆಸ್ ಎ ಓನರ್ ಎ ಡಬ್ಲ್ಯೂ ಕಂಪನಿಗೆ ಕರ್ಕೋತಾ ಇದ್ದಾರೆ. ಅಂಡ್ ಆ ರೀತಿ ಒಂದು ಹೊಸ ಸ್ಟೋರಿ ಲೈನ್ ನ ಎ ಡಬ್ಲ್ಯೂ ಕಂಪನಿ ಅವರು ಬುಕ್ ಮಾಡೋದಕ್ಕೆ ಇವತ್ತು ನಮ್ಮ ಜಾನ್ ಮಾಕ್ಸ್ಲಿ ಅವರ ಕೈಯಲ್ಲಿ ಕಮೆಂಟ್ರಿ ಟೀಮ್ ನ ಟೋನಿ ಅವರ ಬಳಿ ಈ ರೀತಿ ಒಂದು ಪ್ರೋಮೋನ ಕಟ್ ಮಾಡಿಸಿದ್ರು ಅಂತ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು ಬರ್ತಾ ಇದೆ. ಗೈಸ್, ಸ್ವಲ್ಪ ಸ್ಟೋರಿ ಲೈನ್ ನ ಥಿಂಕ್ ಮಾಡಿ ನೋಡಿ. ಇಲ್ಲಿ ಲಿಟ್ರಲಿ ನಮ್ಮ ಟೋನಿ ಖಾನ್ ಅವರಂತೂ ಎ ಡಬ್ಲ್ಯೂ ನ ಈ ಒಂದು ಸ್ಟೋರಿ ಲೈನ್ ನ ತಗೊಂಡು ಬಂದ್ರೆ ಎ ಡಬ್ಲ್ಯೂ ಕಂಪನಿ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ರಾ ಹಾಗೆ Smackdown ರೀತಿ A W Rampage versus A W Dynamite ಅನ್ನೋ ಒಂದು ರೀತಿ ಒಂದು ಸ್ಟೋರಿನ ನಮ್ಮ ಟೋನಿ ಖಾನ್ ಅವರು ಇಲ್ಲಿ ತಗೊಂಡ್ ಬರ್ಬೋದು. ಎ ಡಬ್ಲ್ಯೂ ಡೈನಮೈಟ್ ನ ನಮ್ಮ ಶೇನ್ ಮಿಕ್ಮ್ಯಾನ್ ಅವರು ಡೀನ್ ಎಂಬ್ರೋಸ್ ಆಗಿರ್ಬೋದು, ಡಬ್ಲ್ಯೂ ಡಬ್ಲ್ಯೂ ಫಾರ್ಮರ್ ಸೂಪರ್ ಸ್ಟಾರ್ಸ್ ಗಳು ಯಾರ್ಯಾರಿದ್ದಾರೆ, ನಮ್ಮ ಡೇನಿಯಲ್ ಬ್ರಯನ್ ಆಗಿರ್ಬೋದು, ನಮ್ಮ ಸಿಜಾರಾ ಆಗಿರ್ಬೋದು, ನೆವಿಲ್ ಆಗಿರ್ಬೋದು, ಇವ್ರನ್ನೆಲ್ಲರನ್ನೂ ಕೂಡ ಸೇರಿಸ್ಕೊಂಡು ಎ ಡಬ್ಲ್ಯೂ ಡೈನಮೈಟ್ ನ ನಡೆಸಿದ್ರೆ, ಆ ಕಡೆ ನಮ್ಮ ಟೋನಿ ಖಾನ್ ಅವರು ಎ ಡಬ್ಲ್ಯೂ ನ ಸೂಪರ್ ಸ್ಟಾರ್ಸ್ ಗಳ ಜೊತೆ ಎ ಡಬ್ಲ್ಯೂ ರ್ಯಾಂಪೇಜ್ ನ ನಡೆಸಬಹುದು. ಈ ರೀತಿ ಒಂದು ಡಿಫರೆಂಟ್ ಸ್ಟೋರಿ ಲೈನ್ ನ ಎ ಡಬ್ಲ್ಯೂ ಕಂಪನಿಯಲ್ಲಿ ನಮ್ಮ ಟೋನಿ ಖಾನ್ ಅವರು ಪ್ಲಾನ್ ಮಾಡಬಹುದು ಅಂತ ಸಿಕ್ಕಾಪಟ್ಟೆ ರೂಮರ್ಸ್ ಗಳು ಬರ್ತಾ ಇದೆ. ಗಾಯ್ಸ್, ಈ ರೀತಿ ಏನಾದ್ರೂ ಆದ್ರೆ ಸಖತ್ತಾಗಿರುತ್ತೆ. ಈ ರೀತಿ ಮಾಡ್ದಲೆ ಸುಮ್ಮನೆ ಶೇನ್ ಮಿಕ್ಮ್ಯಾನ್ ಅವರ ಫ್ಯಾಕ್ಷನ್ ರೀತಿನೂ ಕೂಡ ಫಾರ್ಮರ್ ಡಬ್ಲ್ಯೂ ಡಬ್ಲ್ಯೂ ಸೂಪರ್ ಸ್ಟಾರ್ಸ್ ಗಳನ್ನ ಶೇನ್ ಮಿಕ್ಮ್ಯಾನ್ ಅವರು ತನ್ನ ಫ್ಯಾಕ್ಷನ್ಗೆ ಸೇರಿಸ್ಕೋಬಹುದು. ಅಂಡ್ ಅದರಲ್ಲಿ ಮೊದಲು ನಮ್ಮ ಡೀನ್ ಆಂಬ್ರೋಸ್ ಅಂದ್ರೆ ಜಾನ್ ಮಾಕ್ಸ್ಲಿ ಅವರು ನೋಡೋದಕ್ಕೆ ಸಿಗಬಹುದು ಶೇನ್ ಮಿಕ್ಮ್ಯಾನ್ ಅವರ ಬಳಿ. ನೋಡೋಣ ಗಾಯ್ಸ್, ಆ ದಿನ ಯಾವಾಗ ಬರುತ್ತೆ, ನಮ್ಮ ಶೇನ್ ಮಿಕ್ಮ್ಯಾನ್ ಅವರು ಎ ಡಬ್ಲ್ಯೂ ಕಂಪನಿಯಲ್ಲಿ ತಮ್ಮ ಡೆಬ್ಯೂನ ಯಾವಾಗ ಮಾಡ್ತಾರೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರ್ತಕ್ಕಂಥದ್ದು ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಬಗ್ಗೆ. ಕೆಲವು ತಿಂಗಳುಗಳ ಹಿಂದೆ ನಾನೊಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೆ, ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಈ ಎಲ್ಲಾ ಕಾಂಟ್ರವರ್ಸಿಗಳು ಬಂದು ಅವರು ಡಬ್ಲ್ಯೂ ಡಬ್ಲ್ಯೂ ನ ಬಿಟ್ಟು ಹೋಗೋದಕ್ಕಿಂತ ಮುಂಚೆ ನೆಟ್ಫ್ಲಿಕ್ಸ್ ಅವರು ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿನ ರೆಡಿ ಮಾಡ್ತಾ ಇದ್ದಾರೆ ಅಂತ ನಾನು ನಿಮ್ಗೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಅದಾದ್ಮೇಲೆ ಈ ಕಾಂಟ್ರವರ್ಸಿ ಎಲ್ಲ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರ ಮೇಲೆ ಬಿದ್ದಾದ್ಮೇಲೆ ಆ ಒಂದು ಡಾಕ್ಯುಮೆಂಟ್ರಿನ ನೆಟ್ಫ್ಲಿಕ್ಸ್ ಅವರು ಕ್ಯಾನ್ಸಲ್ ಕೂಡ ಮಾಡಬಹುದು ಅಂತ ತಿಳಿಸಿದ್ದೆ. ಬಟ್ ಈಗ ಆ ಒಂದು ಡಾಕ್ಯುಮೆಂಟ್ರಿ ಫೈನಲಿ ತಯಾರಿದೆ ಅಂತಾನೆ ಹೇಳ್ಬಹುದು. ಅಂಡ್ ಆ ಒಂದು ಡಾಕ್ಯುಮೆಂಟ್ರಿ ನಮಗೆ ನೆಟ್ಫ್ಲಿಕ್ಸ್ ಅಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನೋಡೋದಕ್ಕೆ ಸಿಗುತ್ತೆ. ಟೋಟಲ್ ಆಗಿ ಆರು ಎಪಿಸೋಡ್ ಈ ಒಂದು ಡಾಕ್ಯುಮೆಂಟ್ರಿಯಲ್ಲಿ ಇರುತ್ತಂತೆ. ಅಂಡ್ ಈ ಆರು ಎಪಿಸೋಡ್ ಕೂಡ ಒಂದೊಂದು ಗಂಟೆಯ ಎಪಿಸೋಡ್ ಆಗಿರಲಿದೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೆಟ್ಫ್ಲಿಕ್ಸ್ ಅವರೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಈ ಒಂದು ಡಾಕ್ಯುಮೆಂಟ್ರಿಲಿ ನಮ್ಮ ವಿನ್ಸ್ ಮೆಕ್ಮ್ಯಾನ್ ಅವರ ರೈಸ್ ಅಂಡ್ ಫಾಲ್ ಎರಡನ್ನೂ ಕೂಡ ತಿಳಿಸ್ಕೊಡಲಾಗುತ್ತೆ. ಅಂದ್ರೆ ಯಾವ ರೀತಿ ಅವರು ಡಬ್ಲ್ಯೂ ಡಬ್ಲ್ಯೂ ಕಂಪನಿನ ಕಟ್ಟಿದ್ರು ಅಂಡ್ ಯಾವ ರೀತಿ ಅವರು ತನ್ನದೇ ಕಂಪನಿಯಿಂದ ಹೊರಗಡೆ ಬಂದ್ರು ಅನ್ನೋ ಒಂದು ಸಂಪೂರ್ಣ ಡೀಟೇಲ್ಸ್ ನಮಗೆ ಈ ಒಂದು ಡಾಕ್ಯುಮೆಂಟ್ರಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ಗೈಸ್, ನಾನಂತೂ ಆ ಒಂದು ಡಾಕ್ಯುಮೆಂಟ್ರಿನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಾಳೆಯ Smackdown ಬಗ್ಗೆ. ನಾಳೆ Smackdown ಲೈವ್ ಎಪಿಸೋಡ್ ಆಗಿರೋದಿಲ್ಲ, ಯಾಕಂದ್ರೆ ನಾಳೆ Smackdown ನಮಗೆ ಜರ್ಮನಿಯಲ್ಲಿ ನೋಡೋದಿಕ್ಕೆ ಸಿಗ್ತಾ ಇದೆ. ಸೊ ನಾಳೆ Smackdown ನ ಡಬ್ಲ್ಯೂ ಡಬ್ಲ್ಯೂ ಅವರು ಇವತ್ತು ರಾತ್ರಿನೇ ಟೇಪ್ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಐದುವರೆಗೆ ಟೆಲಿವಿಷನ್ ಅಲ್ಲಿ ಟೆಲಿಕಾಸ್ಟ್ ಮಾಡ್ತಾರೆ. ಯಾಕಂದ್ರೆ ಸೂಪರ್ ಸ್ಟಾರ್ಸ್ ಗಳೆಲ್ಲರೂ ಕೂಡ ಈಗಾಗಲೇ ಜರ್ಮನಿನ ಹೋಗಿ ತಲುಪಿದ್ದಾರೆ ಅಂಡ್ ಜರ್ಮನಿಯಲ್ಲಿ ಲೈವ್ ಇವೆಂಟ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಸೊ Smackdown ಕೂಡ ಡಬ್ಲ್ಯೂ ಡಬ್ಲ್ಯೂ ಅವ್ರು ಏನಾದ್ರು ಲೈವ್ ಆಗಿ ಮಾಡಬೇಕು ಅಂದ್ರೆ ನಮಗೆ ಇವತ್ತು ರಾತ್ರಿನೇ Smackdown ನೋಡೋದಿಕ್ಕೆ ಸಿಗುತ್ತೆ. ಬಟ್ I think ಜರ್ಮನಿಯಲ್ಲಿ ಮಾತ್ರ Smackdown ನ ಡಬ್ಲ್ಯೂ ಡಬ್ಲ್ಯೂ ಅವರು ಲೈವ್ ಆಗಿ ಟೆಲಿಕಾಸ್ಟ್ ಮಾಡ್ತಿ, ಬೇರೆ ಬೇರೆ ದೇಶಗಳಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ನಾರ್ಮಲ್ ಟೈಮಿಗೆ ಆನ್ ಏರ್ ಮಾಡ್ತಾರೆ ಅಂತ ಅನ್ಕೋತೀನಿ. ಸೊ ನಾಳೆ ನಮಗೆ ನೋಡೋದಕ್ಕೆ ಸಿಗುವಂತಹ Smackdown pre taped episode ಆಗಿರುತ್ತೆ. ಆದ್ರೂ ಕೂಡ ಸ್ಪಾಯ್ಲರ್ಸ್ಗಳು ನೈಟ್ ಸಿಗೋದ್ರಿಂದ ಸ್ಪಾಯ್ಲರ್ಸ್ಗಳ ಬಗ್ಗೆ ಯಾರಿಗೂ ಕೂಡ ಗಮನ ಇರೋದಿಲ್ಲ, ಯಾಕಂದ್ರೆ ಆ ಒಂದು ಟೈಮಿಗೆ ಎಲ್ಲರೂ ಕೂಡ ಮಲ್ಕೊಂಡಿರ್ತಾರೆ. ನಾನು ಕೂಡ ಸ್ಪಾಯ್ಲರ್ನ ನೋಡ್ತೀನಿ, ಬಟ್ ಆದ್ರೂ ಕೂಡ ಬೆಳಗ್ಗೆ Smackdown ಕೂತ್ಕೊಂಡು ನೋಡಿ ವಿಡಿಯೋನ ಮಾಡಿ ನಿಮಗೆ ತಗೊಂಡ್ ಬರ್ತೀನಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ cmpunk ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರ ಸ್ಟ್ರಾಪ್ ಮ್ಯಾಚ್ ಬಗ್ಗೆ. ಎಸ್, ಈ ಒಂದು ಸ್ಟ್ರಾಪ್ ಮ್ಯಾಚ್ ನ ಕಿಲ್ಲರ್ ಗೇಮ್ ಅನ್ನೋ ಒಂದು ಮೂವಿ ಸ್ಪಾನ್ಸರ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಮೂವಿಯಲ್ಲಿ ನಮ್ಮ ಡೇವ್ ಬಟಿಸ್ಟಾ ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಕೂಡ ಒಂದು ಸ್ಪೆಷಲ್ ರೋಲ್ ಅಲ್ಲಿ ಈ ಒಂದು ಮೂವಿಯಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಅಂಡ್ ಈ ಒಂದು ಮೂವಿ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಾನು ಕೂಡ ಈ ಒಂದು ಮೂವಿಯ ಟ್ರೈಲರ್ ಬಗ್ಗೆ ರಿವ್ಯೂನ ಕೊಟ್ಟಿದ್ದೆ, ನೀವೆಲ್ಲರೂ ಕೂಡ ನನ್ನ ಚಾನಲ್ನ ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ. ಅಂಡ್ ಈ ಒಂದು ಮೂವಿ ನಮ್ಮ ಡ್ರೂ ಮ್ಯಾಕೆಂಟೈರ್ ಹಾಗೆ cmpunk ಅವರ ಸ್ಟ್ರಾಪ್ ಮ್ಯಾಚ್ ನ ಸ್ಪಾನ್ಸರ್ ಮಾಡ್ತಾ ಇದೆ. ಸೊ cmpunk ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರ ಬಗ್ಗೆ ಮಾತಾಡ್ತಿದ್ವಿ ಅಂದ್ರೆ ನಿಮಗೆ ಗೊತ್ತಿರಬಹುದು ಇವರ ರೈವಲ್ರಿ ನಮಗೆ wwe ಅಲ್ಲಿ ಯಾವ ರೀತಿ ನೋಡೋದಕ್ಕೆ ಸಿಗ್ತಾ ಇದೆ ಅಂತ. ಇವರಿಗೆ ಒಬ್ರನ್ನೊಬ್ರು ಕಂಡ್ರೆ ಆಗ್ತಾ ಇಲ್ಲ, ಅಂಡ್ ಇವರಿಬ್ರು ಒಟ್ಟಿಗೆ ರಿಂಗಿಗೆ ಬಂದ್ರೆ ಒಬ್ರನ್ನೊಬ್ರು ಸಾಯ್ಸಾಕೋ ಲೆವೆಲ್ಗೆ ಕೋಪ ಮಾಡ್ಕೊಂಡು ಕೂತಿದ್ದಾರೆ. ಬಟ್ ಆಫ್ ಏರ್ ಅಲ್ಲಿ ಇವರಿಬ್ಬರ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಪಕ್ಕನೆ ಆರಾಮಾಗಿ ನಿಂತ್ಕೊಂಡು ಪ್ಲಾನ್ಸ್ ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಈ ರೀತಿ ಫೋಟೋಸ್ಗಳು ಇಂಟರ್ನೆಟ್ ಅಲ್ಲಿ ಬಂದಾಗ ಓಕೆ ರೈವಲ್ರಿ ಫೀಲು ಸ್ವಲ್ಪ ಕಮ್ಮಿ ಆಗುತ್ತೆ, ಬಟ್ ಆದ್ರೂ ಕೂಡ ಈ ರೈವಲ್ರಿ ಫೀಲು ಅದೇ ರೀತಿ ಇದೆ. ಅಂಡ್ ಆದ್ರೂ ಈ ರೀತಿ ಫೋಟೋ ಲೀಕ್ ಆದಾಗ ಅದನ್ನ ನೋಡೋದಕ್ಕೆ ಓಕೆ ಟೆಲಿವಿಷನ್ ಅಲ್ಲಿ ಇವರಿಬ್ರು ಹಂಗ್ ಕುಸ್ತಿ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ, ಬಟ್ ರಿಯಲ್ ಲೈಫ್ ಅಲ್ಲಿ ಈ ರೀತಿ ಇರ್ತಾರೆ ಅನ್ನೋ ಒಂದು ಆಶ್ಚರ್ಯ ನಮ್ಮೆಲ್ಲರಿಗೂ ಕೂಡ ಕಾಡೋದಕ್ಕೆ ಶುರು ಆಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ರಿಯಾ ರಿಪ್ಲಿ ಹಾಗೆ ಜೇವೂಸ್ ಅವರ ಬಗ್ಗೆ. ಎಸ್, ಆನ್ ಏರ್ ಅಲ್ಲಿ ಇವರ ಸ್ಟೋರಿ ಲೈನ್ ನಮಗೆ ನೋಡೋದಕ್ಕೆ ಸಿಗ್ತಾ ಇಲ್ಲ, ಬಟ್ ಆಫ್ ಏರ್ ಅಲ್ಲಿ I think ಇವರಿಬ್ರು ಕೂಡ ಚೆನ್ನಾಗಿ ಸ್ಟೋರಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀನಿ.
ರೀಸೆಂಟ್ ಆಗಿ wwe ಅವರು ನಮ್ಮ ರಿಯಾ ರಿಪ್ಲಿ ಅವರ ಟ್ಯಾಟೂಸ್ ಬಗ್ಗೆ ಒಂದು ವಿಡಿಯೋನ ಮಾಡಿ ತನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಲಿಟ್ರಲಿ ಸಖತ್ತಾಗಿದೆ. ಫೋಟೋಸ್ಗಳನ್ನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಅಂಡ್ ಇದಕ್ಕೆ ನಮ್ಮ ರಿಯಾ ರಿಪ್ಲಿ ಅವರ ಟ್ವೀಟ್ ನ ನೀವು ನೋಡ್ತಾ ಇರ್ಬೋದು. I saw what most of you wanted and the wait is now over, enjoy ಅಂತ ನಮ್ಮ ರಿಯಾ ರಿಪ್ಲಿ ಅವರು ಕೂಡ ಒಂದು ಟ್ವೀಟ್ ನ ಮಾಡ್ತಾರೆ. ಅಂದ್ರೆ ಅವ್ರು ಹೇಳ್ತಾರೆ, ನನಗೆ ಗೊತ್ತು ನೀವೆಲ್ಲರೂ ಕೂಡ ಯಾವ ವಿಚಾರಕ್ಕೆ ಕಾಯ್ತಾ ಇದ್ರಿ ಅಂತ. ಸೊ ಆ ಒಂದು ವಿಚಾರ ಈಗ ರಿವೀಲ್ ಆಗಿದೆ, ಹೋಗಿ ಎಂಜಾಯ್ ಮಾಡಿ, ನನ್ನ ವಿಡಿಯೋನ ನೋಡಿ, ನಾನು ಅದರಲ್ಲಿ ನನ್ನ ಟ್ಯಾಟೂಸ್ಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂತ ನಮ್ಮ ರಿಯಾ ರಿಪ್ಲಿ ಅವರು ಹೇಳ್ತಾರೆ. ಅಂಡ್ ಅದಕ್ಕೆ ನಮ್ಮ ಊಸೋಸ್ನ ರಿಯಾಕ್ಷನ್ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಜೇ ಊಸ್ ಅವರು I bowl ಇಮೋಜಿನ ಕಮೆಂಟ್ ಮಾಡಿದ್ದಾರೆ. ಲಿಟ್ರಲಿ ನಮ್ಮ ಜೇ ಊಸ್ ಅವರು ಕೂಡ ಇದಕ್ಕೆ ಕಾಯ್ತಾ ಇದ್ರು ಅಂತ ಅವರು ತಿಳಿಸಿದ್ದಾರೆ. ಅಂಡ್ ವಿಡಿಯೋನ ನೋಡಿ ಗಾಯ್ಸ್, ಸಖತ್ತಾಗಿತ್ತು ಮಾತ್ರ. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಟ್ರೈಬಲ್ ಚೀಫ್ Romanrigns ಹಾಗೆ ನಮ್ಮ ಪಾಲ್ ಹಿಮೆನ್ ಅವರ ಬಗ್ಗೆ. ಎಸ್, ನಿನ್ನೆಗೆ ನಾಲ್ಕು ವರ್ಷಗಳ ಹಿಂದೆ ನಮಗೆ ಈ ಜೋಡಿ ಒಟ್ಟಿಗೆ ಟೆಲಿವಿಷನ್ ಅಲ್ಲಿ ಮೊದಲ ಬಾರಿ ನೋಡೋದಿಕ್ಕೆ ಸಿಕ್ಕಿತ್ತು. ಲಿಟ್ರಲಿ ಗೈಸ್, ಇಮ್ಯಾಜಿನೇಷನ್ ಕೂಡ ನಾನು ಮಾಡ್ಕೊಂಡಿರ್ಲಿಲ್ಲ. ನಾನು ಅನ್ಕೊಂಡಿದ್ದೆ ಎಲ್ಲಿವರೆಗೂ Brocklesnar ಅವರು ನಮಗೆ wwe ಅಲ್ಲಿ ನೋಡೋದಿಕ್ಕೆ ಸಿಗ್ತಾ ಇರ್ತಾರೋ ಅಲ್ಲಿವರೆಗೂ ಪಾಲ್ ಹಿಮೆನ್ Brocklesnar ಅವರ ಅಡ್ವೊಕೇಟ್ ಆಗೇ ನೋಡೋದಿಕ್ಕೆ ಸಿಗ್ತಾ ಇರ್ತಾರೆ ಅಂತ. ಬಟ್ wwe ಅವರು ನಮ್ಮ ಥಿಂಕಿಂಗ್ ನೇ ಚೇಂಜ್ ಮಾಡಿದ್ರು ಅಂತಾನೆ ಹೇಳ್ಬಹುದು. ನಿನ್ನೆಗೆ ನಾಲ್ಕು ವರ್ಷಗಳ ಹಿಂದೆ ಪಾಲ್ ಹಿಮೆನ್ ಹಾಗೆ Romanrigns ಅವರು ನಮಗೆ ಒಟ್ಟಿಗೆ ನೋಡೋದಿಕ್ಕೆ ಸಿಗ್ತಾರೆ ಒಂದು Smackdown ಎಪಿಸೋಡ್ ಅಲ್ಲಿ. ಲಿಟ್ರಲಿ ಗೈಸ್, ಆ ಒಂದು ಸೆಗ್ಮೆಂಟ್ ನ ನನ್ನ ಕೈಯಲ್ಲಿ ಇನ್ನೂ ಕೂಡ ಮರೆಯೋದಿಕ್ಕೆ ಆಗ್ತಾ ಇಲ್ಲ, ಮರಿಲೂಬಾರ್ದು. ಯಾಕಂದ್ರೆ ಆ ರೀತಿ ಒಂದು ಸೆಗ್ಮೆಂಟ್ ನಮಗೆ ನೋಡೋದಿಕ್ಕೆ ಸಿಗುತ್ತೆ. ನಮ್ಮ ಆಡಮ್ ಪಿಯರ್ಸ್ ಅವರು ಫೀಂಡ್ ಬ್ರೇ ವೈಟ್, ಬ್ರಾನ್ ಸ್ಟ್ರೋಮನ್ ಹಾಗೆ Romanrigns ಅವರ ಪೇ ಬ್ಯಾಕ್ ನ ಟ್ರಿಪಲ್ ಥ್ರೆಟ್ ಮ್ಯಾಚ್ಗೆ ಕಾಂಟ್ರಾಕ್ಟ್ ಸೈನ್ ಮಾಡಿಸೋದಕ್ಕೆ ಎಲ್ಲರ ಬಳಿನೂ ಕೂಡ ಹೋಗಿ ಕಾಂಟ್ರಾಕ್ಟ್ ನ ಸೈನ್ ಮಾಡಿಸ್ತಾ ಇರ್ತಾರೆ. ನಮ್ಮ ಬ್ರಾನ್ ಸ್ಟ್ರೋಮನ್ ಹಾಗೆ ಫೀಂಡ್ ಬ್ರೇ ವೈಟ್ ಇವರೆಲ್ಲರೂ ಕೂಡ ಕಾಂಟ್ರಾಕ್ಟ್ ನ ಸೈನ್ ಮಾಡಿರ್ತಾರೆ. ಫೈನಲ್ ಇನ್ನೇನ್ ಶೋ ಇನ್ ಮುಗಿಯೋದಕ್ಕೆ ಇನ್ ಮೂರ್ ನಿಮಿಷ ಇದೆ ಅನ್ನೋಷ್ಟರಲ್ಲಿ Romanrigns ಅವರ ಬಳಿ ಕೂಡ ನಮ್ಮ ಆಡಮ್ ಪಿಯರ್ಸ್ ಅವರು ಹೋಗ್ತಾರೆ. ಅಂಡ್ ಆಗ ನಮ್ಮ Romanrigns ಅವರು ಹೇಳ್ತಾರೆ, ನಾನಿವಾಗ ಕಾಂಟ್ರಾಕ್ಟ್ ನ ಸೈನ್ ಹಾಕೋದಿಲ್ಲ, ಬಟ್ ನಾನು ಖಂಡಿತವಾಗ್ಲೂ ಕೂಡ ಪೇ ಬ್ಯಾಕ್ ಅಲ್ಲಿ ಇರ್ತೀನಿ, ನಾನು ಖಂಡಿತವಾಗ್ಲೂ ಕೂಡ ಆ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ಅಲ್ಲಿ ರೆಸಲ್ ಮಾಡ್ತೀನಿ, ಅಂಡ್ ನಾನು ಖಂಡಿತವಾಗ್ಲೂ ಕೂಡ ನಾನು ಸೋತೆ ಇರ್ದಿರ್ತಕ್ಕಂತಹ ನನ್ನ ಚಾಂಪಿಯನ್ಶಿಪ್ ನ ವಾಪಸ್ ಗೆದ್ಕೊಂಡೇ ಗೆದ್ಕೋತೀನಿ, ಅಂಡ್ ಇದು ಬರೀ ಪ್ರೆಡಿಕ್ಷನ್ ಅಲ್ಲ, ಇದು ಸ್ಪಾಯ್ಲರ್ ಅಂತ ನಮ್ಮ Romanrigns ಅವರು ಹೇಳಿ ಪಾಲ್ ಹಿಮೆನ್ ಅವರ ಕಡೆ ತಿರುಗ್ತಾರೆ. ಅಂಡ್ ನಮ್ಮ ಪಾಲ್ ಹಿಮೆನ್ ಅವರು ಬಿಲೀವ್ that ಅಂತ Romanrigns ಅವರ ಡೈಲಾಗ್ ನ ಹೊಡಿತಾರೆ. ಲಿಟ್ರಲಿ ಗೈಸ್, ಅಮೇಸಿಂಗ್ ಸೆಗ್ಮೆಂಟ್ ಅಂತಾನೆ ಹೇಳ್ಬಹುದು. ಅಂಡ್ ನನ್ನ ಕೈಲಂತೂ ಆ ಒಂದು ಸೆಗ್ಮೆಂಟ್ ನ ಮರೆಯೋದಕ್ಕೆ ಚಾನ್ಸ್ ಇಲ್ಲ. ನಿಮ್ಗೂ ಕೂಡ ನೆನಪಿರುತ್ತೆ. ಈ ಒಂದು ಅದ್ಭುತವಾದ ಕ್ಷಣನ ನೆನಪು ಮಾಡ್ಕೋತಾ ಈ ಒಂದು ವಿಡಿಯೋನ ಎಂಡ್ ಮಾಡೋಣ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತು ಚಾನಲ್ ಅಲ್ಲಿ ಮೂರು ವಿಡಿಯೋ ಬರುತ್ತೆ. ಬ್ಯಾಶ್ ಇನ್ ಬರ್ಲಿನ ಪ್ರೆಡಿಕ್ಷನ್ ಕೂಡ ಇವತ್ತೇ ನೋಡೋದಕ್ಕೆ ಸಿಗುತ್ತೆ. ಅಂಡ್ ನಾಳೆ Smackdown ನಲ್ಲಿ ಏನೇನಾಗುತ್ತೆ ಅನ್ನೋದ್ರ ಜೊತೆ ಅಪ್ಡೇಟ್ ವಿಡಿಯೋ ಕೂಡ ಇವತ್ತೇ ನೋಡೋದಕ್ಕೆ ಸಿಗುತ್ತೆ. See you guys in my next video.